ಎರಡು ವರ್ಷದಿಂದ ಬಂದಿದ್ವಿ, ನೀವೇ ಇದ್ರಿ ಅನ್ಸುತ್ತೆ.
ಇದ್ದೆ ನಾನು.
ಇನ್ನೂ ಎಲ್ಲಾನು ಮಾಡಿದಿಲ್ಲ.
ಇದೇ ಮನೆ ಆದ್ದರಿಂದ ದೂರದವ್ರಿಗೆ ಮಾತ್ರ ಏನಾದರೂ ಸ್ವಲ್ಪ ಅವರು ನಿರುತ್ಸಾಹ ಹೋಗ್ಬಾರ್ದು ಅಂತ ಹೇಳ್ತೀನಿ ಅಷ್ಟೇ.
ಹೌದೌದು ಹೌದು. ರೆಕಾರ್ಡ್ ಮಾಡ್ಕೊಳ್ರಿ, ರೆಕಾರ್ಡ್ ಮಾಡ್ಕೊಳ್ರಿ.
ಹಾಂ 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 ಹೇಳ್ತೀನಿ, ನೀವು ರೆಕಾರ್ಡ್ ಮಾಡ್ಕೊಳ್ಳಿ. ಕಾರಣ ಅಂತ ಯುದ್ಧಕ್ಕೆ ಬಂದು ಆವಾಗ ನೀನು ನಿನ್ನ ತಾಯಿ ಗರ್ಭದಲ್ಲಿದ್ದೆ, ಆವಾಗ ನಿಮ್ಮ ತಂದೆಯನ್ನು ಅಲ್ಲಿ ಕೊಂದ್ಬಿಟ್ರು. ಆವಾಗ ನಿಮ್ಮ ತಾಯಿಯನ್ನು ಕೂಡ ಇಲ್ಲಿ ಬಂದು ಮೇಲೆ ಇಟ್ಕೊಂಡು ಕೊಂದು ಹೋದ್ರು ಕಣಪ್ಪ. ಈ ರೀತಿ ಆಗಿ ಅನಾಥನಾಗಿ ನೀನು ಬಿದ್ದಿದ್ದೆ ಅಲ್ಲಿ. ಆವಾಗ ನಾನು ನಿನ್ನನ್ನು ಕರೆತಂದು ಸಾಕಿ ಸಲಹಿ ನಿನ್ನನ್ನು ಸರ್ವ ವಿದ್ಯಾಪಾರಂಗತನಾಗಿ ನಾನು ಮಾಡಿದ್ದೀನಿ, ಇನ್ನು ಮುಂದೆ ನಿನ್ನಕ್ಕೆ ಬಿಟ್ಟಿದ್ದು ಅಂತ ಅವ್ರ ಜವಾಬ್ದಾರಿಯನ್ನು ಅವರು ಕಳ್ಕೊಳ್ತಾರೆ. ಕಳ್ಕೊಂಡಾಗ ಅವನು ಆ ಮಯೂರ ವರ್ಮ ಚಿಂತಾಕ್ರಾಂತನ. ಏನು ಕಾರಣ, ಈ ಕಿಳಿಗಡಿಗಳು ಈ ನಮ್ಮ ತಂದೆ ತಾಯಿ ಇಬ್ಬರನ್ನೂ ಕೂಡ ಒಂದೇ ಏಕಕಾಲದಲ್ಲಿ ಕೊಂದಿದಾರಲ್ಲ ಅಂದ್ಬಿಟ್ಟು ಚಿಂತಾಕ್ರಾಂತನಾಗಿ ನಿಂತ್ಕೊಳ್ತಾನೆ. ಆವಾಗ ವಿಧಿಯಲ್ಲಿ ಆವಾಗ ಅವರ ಅಪ್ಪನ ಕಡೆ ಮೊದಲು ಸೈನಿಕರು ಇರ್ತಾರೆ. ಮೃಗೇಶ ನಾಗ ಶಾಸನದಲ್ಲಿ ಇದ್ದಾರೆ. ಮೃಗೇಶ ನಾಗ ಅವರಲ್ಲಿ ಬರ್ತಾನೆ. ಬಂದ್ಬಿಟ್ಟು ಅವನು ಎಲ್ಲರೂ ಒಂದು ಕಮಿಟಿ ಮಾಡ್ತಾರೆ. ಕಮಿಟಿ ಮಾಡಿಬಿಟ್ಟು ಏನು ನಿಮ್ಮ ಇದು ಅಂತ ಕೇಳ್ತಾರೆ, ಆಶ್ವಾಸನೆ ಕೇಳ್ತಾರೆ ಅವರು ಸೈನಿಕರು. ನೋಡಿ, ಈ ರೀತಿ ಈ ರೀತಿಯಾಗಿ ನಮ್ಮ ತಂದೆ ತಾಯಿಯನ್ನು ಇಬ್ಬರನ್ನೂ ಕೂಡ ಈ ಪಲ್ಲವರು ಈ ರೀತಿಯ ಮೋಸದಲ್ಲಿ ಕೊಂದ್ಬಿಟ್ಟಿದ್ದಾರೆ, ನಾನು ಆ ಸೇಡನ್ನು ತೀರಿಸಿಕೊಳ್ಳಬೇಕು ಅನ್ನೋ ಕ್ಷಾತ್ರಿಯವನಾದ ಕಾರಣ ತೀರಿಸಬೇಕು ಅನ್ನೋ ಛಲ ಅವನಲ್ಲಿ ಉತ್ಪತ್ತಿಯಾಗಿರುತ್ತೆ. ಆವಾಗ ನೀವು ನಮಗೆ ಸ್ವಲ್ಪ ಸಹಕಾರವನ್ನು ಕೊಡಬೇಕು ಅಂತ ಕೇಳ್ತಾರೆ ಸೈನಿಕರು. ಆವಾಗ ಅವರು ಅವರ ಅಪ್ಪನ ಸೈನಿಕರಾದ ಕಾರಣ ಆ ಮಯೂರವರ್ಮನಿಗೆ ಆ ಸಹಕಾರವನ್ನು ಕೊಡ್ತಾರೆ. ಅಂದರೆ ಆವಾಗ ಇವನು ಕೂಡ ಸರಿಯಾದ ಚತುರನಾದ ಕಾರಣ ಆ ಸೈನಿಕರನ್ನೊಡಗೂಡಿ ಪಲ್ಲವರಲ್ಲಿ ಯುದ್ಧಕ್ಕೆ ಹೋಗ್ತಾನೆ. ಯುದ್ಧಕ್ಕೆ ಹೋಗಿ ಅಂದ ಇವನು ಕೂಡ ಚತುರನಾದ ಕಾರಣ ಪಲ್ಲವರಿಂದ ಅವತ್ತು ಹೋರಾಡಿ ಜಯವನ್ನು ಗಳಿಸ್ತಾನೆ. ಸೈನಿಕರು ಹಾಗೂ ಮಯೂರವರ್ಮನು ಕೂಡ ಪಲ್ಲವರಲ್ಲಿ ಹೋರಾಡಿ ಜಯವನ್ನು ಗಳಿಸ್ಕೊಂಡು ಆವಾಗ ಪುನಃ ಆ ಸೈನಿಕರನ್ನೊಡಗೂಡಿ ಇಲ್ಲಿಗೆ ಬರ್ತಾನೆ. ಅವರಪ್ಪ ಮಾಡಿದಂತೆ ಈ ಆಸ್ತಿಗೆ ಬಂದು ಈ ಹಲ್ಮಿಡಿ, ಇದು ಕನ್ನಡ ಹುಟ್ಟಿದೂರು. ಇಲ್ಲಿ ಪಕ್ಕದಲ್ಲಿ ಮುಳುವಳ್ಳಿ ಇದೆ. ಮುಳುವಳ್ಳಿ ಅಲ್ಲ, ಅದು ಮುಗುಳುವಳ್ಳಿ, ಚಿಕ್ಕಮಗಳೂರು ಡಿಸ್ಟಿಕ್. ಇಲ್ಲಿ ಮಧ್ಯೆ ಎಗಸಿ ಹೋಗುತ್ತೆ. ಆ ಕಡೆ ಇದು ಚಿಕ್ಕಮಗಳೂರು ಡಿಸ್ಟಿಕ್, ಇದು ಮುಳುವಳ್ಳಿ, ಮುಗುಳುವಳ್ಳಿ ಅದು. ಆಮೇಲೆ ಇಲ್ಲಿ ಇದು ಹಲ್ಮಿಡಿ, ಹಾಸನ ಡಿಸ್ಟಿಕ್. ಆವಾಗ ಅಂದಿನಿಂದ ಇಂದಿನವರೆಗೂ ಇದು ಕೂಡ ಹೀಗೆ ಇತ್ತು. ಇದನ್ನ ದಾನವಾಗಿ ಕೊಡ್ತಾರೆ. ಯುದ್ಧದಲ್ಲಿ ಜಯ ಗಳಿಸಿಕೊಟ್ಟಿದ್ದಕ್ಕೆ ಯಾರು? ಆ ಮಯೂರವರ್ಮ, ಕಾಕುತ್ಸ್ಥವರ್ಮನ ಮಗ ಮಯೂರವರ್ಮ. ಈ ಒಂದು ಇದು ಹಲ್ಮಿಡಿ ಕನ್ನಡ ಹುಟ್ಟಿದ ಊರು, ಆ ಮುಳುವಳ್ಳಿ ಎರಡು ಗ್ರಾಮಗಳನ್ನು ಆ ಬಳುವಳಿಯಾಗಿ ಆ ಸೈನಿಕರಿಗೆ ಕೊಡ್ತಾನೆ. ಅಂದಿನ ಅದು ಹಲವಾರು ದಿವಸ ಪ್ರಜಾಪ್ರಭುತ್ವ ಬರೋವರೆಗೂ ಹಿಂಗೆ ಹಾಳು ಬಿದ್ದು ಏನು ಕಾಂಗ್ರೆಸ್ ಕೆಳ ಹುಟ್ಕೊಂಡು ಅಧಿಕಾರ ಮಾಡ್ಕೊಂಡು ಕಾಂಗ್ರೆಸ್ ಕೆಳ ಬೆಳ್ಕೊಂಡು ಹೋಯಿತು. ನೋಡಿ, ಕ್ರಿಸ್ತಶಕ 450 ಅಂದರೆ 1575 76ನೇ ವರ್ಷ ನಡೀತಾ ಇದೆ. ಅಭಿವೃದ್ಧಿ ಏನು ಹೇಳುತ್ತೆ? 100ಕ್ಕೆ 100 ಕುಂಟಿದೆ ಅಲ್ವಾ? ಎಂತೆಂಥದ್ದು ಇವತ್ತು ಉನ್ನತ ಮಟ್ಟಕ್ಕೆ ಎಲ್ಲಿ ಹೋಗಿದೆ? ಚಿಕ್ಕರಯ್ಯರಿದೆ, ಇದು ಇಲ್ಲೇ ಇದೆ ನೋಡಿ. ಕನ್ನಡ, ನಮ್ಮ ಕರ್ನಾಟಕ ಕನ್ನಡಿಗರು ಇಲ್ಲ ಅಂದರೆ ಹೋಗಲಿ ಅದು ಅಲ್ವಾ, ಪ್ರಾತಿನಿಧ್ಯತೆ ಅಲ್ಲ. ನೋಡಿ, ಇದು 7 ಕೋಟಿ ಕನ್ನಡಿಗರಿದ್ದಾರೆ ಅಂತ ಇದ್ದು ಕೂಡ ಇಲ್ಲದಂತೆ ಒಂದು ಲೆಕ್ಕವನ್ನು ಇಲ್ಲಿ ಹೇಳುತ್ತೆ ಅಲ್ಲ, ತಾಯಿ ಹೇಳುತ್ತೆ. ನಿರ್ಲಕ್ಷ್ಯ, ನಿರ್ಲಕ್ಷ್ಯ ಇದಕ್ಕೆ ಕಾರಣ ಏನಿಲ್ಲ. ಆದರೂ ಕೂಡ ಈಗ ಅಲ್ಲಿವರೆಗೂ ಏನು ಇರಲಿಲ್ಲ. ಅವಾಗ ನೋಡಿ ಅಲ್ಲಿ
ಅದಕ್ಕೆ ಆ ಜಾಗಕ್ಕಾರ ನಮ್ಮ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ನಾವು ಅದಕ್ಕೆ.
ಆಯ್ತು ಆಯ್ತು, ಅವ್ರಿಗೂ ಕೂಡ ದೇವ್ರ ಮುಂದೆ ಒಳ್ಳೇದಾಗಲಿ. ಇಲ್ಲಿಂದ ಎತ್ಲಾಗಾದ್ರೂ ಕೂಡ ಉನ್ನತ ಮಟ್ಟಕ್ಕೆ ಹೋಗಲಿ, ಅದು ವಟವೃಕ್ಷವಾಗಿ ಹಬ್ಬಲಿ, ಬೆಳೀಲಿ ನಮ್ಮ ಕನ್ನಡದ ಸಂಸ್ಕೃತಿ, ಸಮಾಜ ಎಲ್ಲದೂ ಕೂಡ ಅನ್ನೋ ಭಾವನೆಗೆ ನಾವು ಹೇಳೋದಾಗಿದ್ದರೆ ನಾವು ಹೇಳಬೇಕು ಅಂತ ಏನಿಲ್ಲ.
ಈಗ ಈ ಶಾಸನ ಮೊದ್ಲು ಎಲ್ಲಿತ್ತು?
ಹಾಂ, ಇದ್ದಿದ್ದು ನೋಡಿ, ಅದು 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 ವೀರಭದ್ರೇಶ್ವರ ದೇವಸ್ಥಾನ. ಅದು ಕೂಡ ನಮ್ಮವ್ರು ಕಟ್ಟಿದ್ದಲ್ಲ, ಚೋಳ ಪ್ರತಿಷ್ಠೆ, ಚೋಳರು ಕಟ್ಟಿರೋದು. ಎರಡು ಕೋರ್ಸ್ ಇದೆ ನೋಡಿ ಅದು.
ಹ್ಞೂ.
ಆ ಮೇಲಿಂದ ಆಲ್ಟ್ರೇಷನ್ ನಮ್ಮದು ಅದು, ಅದೆಲ್ಲ ಗೋಪುರ ಮತ್ತು ಈ ಕಾಂಪೌಂಡು ನೋಡಿ, ಎರಡು ಕೋರ್ಸ್ ಕಾಣುತ್ತಲ್ಲ, ಅದು ಚೋಳರ ಪ್ರತಿಷ್ಠಾನ. ಅದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಅಲ್ಲೇ ಅದರ ಮುಂದ್ಗಡೆ ಈಗ ಆಲ್ಟ್ರೇಷನ್ ಮಾಡಿ ಅನ್ನೋ ಒಬ್ಬ ನನ್ನೂರಿನೇ ಆ ಮಧ್ಯದಲ್ಲೇ ಈ ಸ್ಟ್ಯಾಚ್ಯೂ ಒರಿಜಿನಲ್ ಶಾಸನ ಇತ್ತು. ಆವಾಗ ಇಲ್ಲಿಗೆ ಇವರಿಗೆ ಸಮಾಪ್ತವಾಯ್ತು. ಮಯೂರ ಮತ್ತೆ ರಾಜ್ಯವನ್ನು ಕಟ್ಟಕ್ಕೆ ಹೋಗಲಿಲ್ಲ. ಅಲ್ಲಿಗೆ ಆ ಶಾಸನ ಅಲ್ಲಿರುತ್ತೆ. ಆವಾಗ ನಿರ್ವೀರ್ಯವಾಗಿ ಉಳ್ಕೊಳ್ಳುತ್ತೆ ನಮ್ಮ ಕರ್ನಾಟಕ ರಾಜ್ಯವೇ. ಆವಾಗ ಈ ರಾಜ್ಯವನ್ನು ನಮ್ಮ ಮೈಸೂರು ಒಡೆಯರವರುಗಳು, ಮಹಾರಾಜರುಗಳು ಆಳ್ತಾ ಇರ್ತಾರೆ. ಇದನ್ನು ವಹಿಸ್ಕೊಳ್ತಾರೆ. ಅವಾಗ ವಹಿಸ್ಕೊಂಡು ಎಲ್ಲ ರಕುಮಾಗಿ ಆಳಕ್ಕೆ ಶುರುವಾಗ್ತಾರೆ. ಆವಾಗ ಅಲ್ಲಿ ಮೈಸೂರು ಮಹಾರಾಜರು ಕನ್ನಡ ಹಳಗನ್ನಡ ಸಂಸ್ಕೃತಿ ಇಲಾಖೆಯನ್ನು ಅವಾಗಲೇ ಮಾಡಿದ್ರಂತೆ. ಯಾಕೆಂದರೆ ಬುದ್ಧಿವಂತರು ಸ್ವಲ್ಪ ತಿಳುವಳಿಕೆ ಆದ ಕಾರಣ. ಆವಾಗ ಆ ಒಂದು ಇಲಾಖೆಯವರನ್ನು ನಮ್ಮ ಇಲ್ಲಿ ಹಲ್ಮಿಡಿ ಅಂತಕ್ಕಂಥ ಹಾಸನ ಜಿಲ್ಲೆಯಲ್ಲಿ ಹಲ್ಮಿಡಿ ಅಂತಕ್ಕಂಥ ಗ್ರಾಮದಲ್ಲಿ ಕನ್ನಡ ಹುಟ್ಟಿದ ಊರು ಇದೆ. ಅಲ್ಲಿ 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 ಒಂದು ವಿಲೇವಾರಿ ಏನಾಗಿದೆ ನೋಡ್ಕೊಂಡು ಬರ್ರಿ ಅಂತ ಕಳಿಸ್ತಾರೆ ಇಲ್ಲಿ ಅವರನ್ನು, ಇಲಾಖೆಯವರನ್ನು. ಬಂದು ಇಲ್ಲಿ ನೋಡಿದಾಗ ಶಾಸನ ಅಲ್ಲೇ ಇರುತ್ತೆ. ಅಲ್ಲೇ ಇದು ಸ್ಟ್ಯಾಚ್ಯೂ ವಿತ್ ಶಾಸನ ವೀರಭದ್ರೇಶ್ವರ.
ಅದ್ರ ಮೇಲೆ ಬಟ್ಟೆ ತೊಳೆಯೋದು ಅದನ್ನ ಮಾಡ್ತಿದ್ರಂತ.
ಯಾವಾಗ ಅಲ್ಲ, ಅದನ್ನು ಹೇಳ್ತೀನಿ ಕೊನೆಗೆ. ಆಮೇಲೆ ಅಲ್ಲಿದ್ದ ಶಾಸನವನ್ನು ಆವಾಗ ಅವರು ಒಂದು ದಿವಸ ಬರ್ತಾರೆ, 2 ದಿವಸ ಬರ್ತಾರೆ, 3 ದಿವಸ ಬರ್ತಾರೆ. ಹಳಗನ್ನಡ ವಿತ್ ಸಂಸ್ಕೃತ ಓದೋದಕ್ಕಾಗೋದಿಲ್ಲ. ನಾವೀಗ ಈ ನಮ್ಮ ಕನ್ನಡ ಹೆಂಗಂಗಾರ ಉಲ್ಟಾ ಹೊಡ್ಕೊಂಡು ಮಾತಾಡ್ತೀವಿ, ಅದು ಓದೋಕ್ಕಾಗದ ಕಾರಣ ಅವಾಗ ರಿಟರ್ನ್ ಹೇಳ್ತಾರೆ ಮಹಾರಾಜರಿಗೆ, ಈ ರೀತಿ ಅದು ಓದೋಕ್ಕಾಗೋದಿಲ್ಲ ಹಾಗೆ ಹೇಳಿದಾಗ ಆ ಮಹಾರಾಜರು ಅವ್ರದ್ದೇ ಆಡಳಿತದಲ್ಲಿದ್ದಂಥ ಈ ಒಂದು ಇದಕ್ಕೆ ಶಾಸನಕ್ಕೆ ಅದನ್ನು ಇಲ್ಲಿಗೆ ತಂದು ಬಿಡಿ ಅಂತ ಆದೇಶ ಕೊಡ್ತಾರೆ. ಆವಾಗ ಇವರು ಆ ಬಂದಂಥವ್ರು ಆ ಶಾಸನವನ್ನು ಹೊತ್ತು ಹೋಗ್ತಾರೆ. ನಮ್ಮವರು ಇಲ್ಲಿ ಅವಿದ್ಯಾವಂತರಾದ ಕಾರಣ, ಬುದ್ಧಿವಂತರು ಜ್ಞಾನಿಗಳಾದ ಕಾರಣ ಕೈ ತಗೊಂಡು ಏನಕ್ಕೆ ಕಲ್ಲು ಹೊತ್ಕೊಂಡು ಹೋಗ್ತಾರೆ ನಡೀರಾ ಅಂತ ಗೋಡೆ ಹೊರ್ಕೊಂಡು ಕೂತ್ಕೊಳ್ತಾರೆ. ಆ ಶಾಸನ ಮೈಸೂರು ಸೇರುತ್ತೆ. ಮಹಾರಾಜರ ಆಡಳಿತ ಎಲ್ಲಿವರೆಗೂ ಸುಸೂತ್ರವಾಗಿ ಮೈಸೂರಲ್ಲಿತ್ತ ಅಲ್ಲಿವರೆಗೂ ಅದು ಮೈಸೂರಿನಲ್ಲಿ.
ಇವಾಗ.
ಆಮೇಲೆ ತದನಂತರ ನಮ್ಮ ಬೆಂಗಳೂರು ಕರ್ನಾಟಕದ ಕನ್ನಡಿಗರ ರಾಜಧಾನಿಯಾಗಿ ಮಾರ್ಪಾಟಾಗುತ್ತೆ. ಆವಾಗ ಆ ರಾಜರ ಆಳ್ವಿಕೆ ಅಲ್ಲಿ ಸಮಾಪ್ತಿ.
ಅಲ್ಲ, ಅಲ್ಲೇ ಅಲ್ಲಲ್ಲ, ಇದು ವೀರಭದ್ರೇಶ್ವರ ದೇವಸ್ಥಾನಕ್ಕೆ ತಂದದ್ದು 1935.
ಹಾಂ,
ಅದಕ್ಕಿಂತ ಮೊದಲು
ಅದೇ ಅದಕ್ಕಿಂತ ಮೊದಲೇ ರಾಜರ ಆಡಳಿತ ಇದು. ಇಲ್ಲಿ ರಾಜ ಹೋದಾದ್ಮೇಲೆ
ಹಂಗಲ್ಲ, ಇಲ್ಲಿ ಮಣ್ಣಿನ ಕೋಟೆ ಇತ್ತಂತೆ ಇವು.
ಆ ಮಣ್ಣಿನ ಕೋಟೆ ಸುತ್ತ ಮಣ್ಣಿನ ಕೋಟೆ ಇದ್ದು, ಇದಕ್ಕೆ ಊರಿಗೆ 2 ಊರು ಬಾಗಿಲುಗಳಿದ್ದು, ಇಲ್ಲಿ ಸುತ್ತ ಕಾಡಿತ್ತಂತೆ. ಕಾಡಿದ್ದಾಗ ಮಣ್ಣಿನಲ್ಲೇ ಕೋಟೆ ಕಟ್ತಾನೆ ಇದೇ ರಾಜ. ಕಟ್ಟಿ ಸುತ್ತ ದುಷ್ಟ ಮೃಗಗಳು ಊರೊಳಗಡೆ ಬರೋದಂತೆ. ಅದು ಕೋಟೆ ಕಟ್ಬಿಟ್ಟು ಆವಾಗ ಜನಗಳ ರಕ್ಷಣೆಗೋಸ್ಕರವಾಗಿ ಆ ದುಷ್ಟ ಮೃಗಗಳು ಊರೊಳಗಡೆ ಬಂದು ಹಾವಳಿ ಮಾಡಿ ಏನಾದರೂ ಇದು ಮಾಡ್ಬೋದು ಅಂತ ಮಣ್ಣಿನ ಕೋಟೆ, ಚಿತ್ರದುರ್ಗದ ಕಲ್ಲಿನ ಕೋಟೆ ಅಲ್ಲ, ಇದು ಮಣ್ಣಿನಲ್ಲಿ ಕಟ್ತಾನೆ. ಆವಾಗ ಅದು ರಾಜನ ಆಡಳಿತ ಎಲ್ಲಿವರೆಗಿತ್ತು ಅದು ಕೂಡ ಅದಿರುತ್ತೆ ಇರುತ್ತೆ.
ಅಲ್ಲ, ನೀವು ಅದನ್ನು ನೋಡಿದ್ರ?
ನಾನು ನೋಡೋದು ಕುಂಟ ನನಗೆ ಎಷ್ಟು ವರ್ಷ ಇರ್ಬೋದು?
ನಿಮ್ಮ ನಿಮ್ಮ ಅಪ್ಪರು, ನಿಮ್ಮ ಅಜ್ಜರು?
ಇಲ್ಲ ಇಲ್ಲ ಇಲ್ಲ, ಇದು ಒಂದು 1576 ವರ್ಷ ಆಯ್ತು. ಎಷ್ಟು ತಲೆಗಳ್ದಿದೆ ಅನ್ನೋದು.
ಅಲ್ಲ, ಅದು ಏನಾಗಿತ್ತಂದ್ರ ಆ ಶಾಸನ ಆ ಮಣ್ಣಿನ ಕೋಟೆ ಒಳಗಿತ್ತಂತೆ ಮೊದ್ಲು.
ಇದೇ ಮಣ್ಣಿನ ಕೋಟೆ ಒಳಗೆ ಈಗಿರೋದು ಊರು. ಮಣ್ಣಿನ ಕೋಟೆ ಸುತ್ತ ಇದೆ, ಅದರ ಏನೆಲ್ಲ ಇದಿದೆ. ನಾವು ರೈತರಲ್ವೇ, ಭೂಮಿ ಇಲ್ಲದೆ ಕಿರುಕುಳವಾಗಿ ಅದನ್ನೆಲ್ಲ ಹತ್ರ ಕೆಡವಿ ಹೂಳ್ಕೊಂಡಿದ್ವಿ.
ಹ್ಞೂ.
ಇದು ಕೂಡ ಸೈಡು.
ಅದನ್ನ ಕೆಡವುವಾಗ, ಅದನ್ನು ತೆಗೆಯುವಾಗ, ಉಳುಮೆ ಭೂಮಿ ಮಾಡ್ಬೇಕಂತ ತೆಗೆಯುವಾಗ ಅದ್ರ ಬುನಾದಿಯಲ್ಲಿ ಸಿಕ್ಕಿದ್ದದು.
ಆಮೇಲೆ ಅಲ್ಲಿ ಬರ್ಸಿ, ಇಲ್ಲೇ ಬರ್ಸಿ, ಇಲ್ಲೇ ಇಟ್ಕೊಂಡಿದ್ರು.
ಅದನ್ನ ತಗೊಂಬಂದು ನೀವು ಹೇಳಿದ್ರಲ್ಲ ಅವಿದ್ಯಾವಂತರಿಲ್ಲ ಈ ಊರಾಗ, ಅವ್ರು ಏನು ಮಾಡಿದ್ರು ಅದ್ನ ನೋಡಿದ್ರಲ್ಲ, ಏನು ಅಕ್ಷರಗಳಿವೆಯಲ್ಲ ಅನ್ಕೊಂಡು ತಗೊಂಬಂದು ಇಲ್ಲಿ ಬಂದು ನೆಟ್ರಂತೆ ಅದನ್ನ.
ಹಾಂ ಹ್ಞೂ ಹ್ಞೂ ಇಲ್ಲಿ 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 ಸ್ಥಾಪನೆ ಮಾಡಿದ್ದಾರೆ ಅಲ್ಲಿ. ಅದು ಇದೆಲ್ಲದೂ ಕೂಡ
ಆವಾಗ ಮೈಸೂರು ಪ್ರಾಚ್ಯ ವಿದ್ಯಾ ಸಂಶೋಧನಾಲಯಕ್ಕೆ MH Krishna ಅವರು ನಿರ್ದೇಶಕರಾಗಿ ಬಂದಾಗ ಶಾಸನ ಕ್ಷೇತ್ರ ಅಧ್ಯಯನಕ್ಕೆ ಬಂದರು.
90.
ನಾವು ಹೆಂಗೆ ಬಂದ್ವಿ ಹಿಂಗೆ, ಇಂಥವೇನಾರು ಅಕ್ಷರಗಳು ಇರೋದು ಏನಾರು ನಿಮ್ಮ ಊರಾಗ ಕಲ್ಲಿನ ಮೇಲೆ ಬರ್ದದ್ದು ಐತೇನೋ ಅಂತ ಕೇಳಿದಾಗ ಯಾರೋ ಏ ಹಂಗಾರೆ ಇಲ್ಲೈತೆ ಬರ್ರಿ, ಇಲ್ಲೈತೆ ಬರ್ರಿ ಅಂತಂದ್ಬಿಟ್ಟು ತಗೊಂಡು
ಹಿಂಗೆ ನೋಡೋದಕ್ಕೆ ಅಧ್ಯಯನ ಇಲ್ಲಿ ಐತೆ ಅಂತಂದರು. ಅಲ್ಲಿ ಇಟ್ಟಿದ್ರು ಅಲ್ಲೊಂದೆಡೆ ಸೇಫ್ಟಿಯಾಗಿ.
ಆವಾಗ ಆತನಿಗೆ ಒಂದು ಅಪೂರ್ವ ನಿಧಿನೇ ಸಿಕ್ಕಂಗಾಯಿತು.
ಹ್ಞೂ
ಆವರೆಗೂ ಮೊದಲ ಶಾಸನ ಅದಕ್ಕಿಂತ ಮೊದಲಾಗ ಚಿತ್ರದುರ್ಗ ತಮಟಕಲ್ಲು ಶಾಸನ ಆಗಿತ್ತು.
ಹೌದು, ಅಂದ್ರೆ ಅವನಿಗೂ ಗೊತ್ತಿಲ್ಲ, ಏನೋ ಬರೆದಿದೆ ಅಂತ ನಿರೀಕ್ಷಣೆ ಮಾಡಿ ಇಟ್ಟಿದ್ರು ಅಷ್ಟೇ.
ತಮಟಕಲ್ಲು ಶಾಸನ ಅದಕ್ಕಂತ ಹಳೆಯ ಲಿಪಿಯಲ್ಲೆಲ್ಲ ಇದು ಅಂದ್ಕೊಂಡು ಅವರೇ 1936ರಾಗ ಇವತ್ತಿನ ಲಿಪಿಗೆ ಬರವಣಿಗೆ ಮಾಡಿ ಅದಕ್ಕೆ ವಿಮರ್ಶೆ ಬರೆದಾರಲ್ಲ, ಪ್ರಬುದ್ಧ ಕರ್ನಾಟಕ ಸಂಚಿಕೆಯಲ್ಲಿ ಪ್ರಕಟ ಮಾಡ್ತಾರೆ ಅವರೇ. ಅರ್ಥ ಆಯ್ತಾ? ಆ ಮೂಲಕ ಅವರು ಹಲ್ಮಿಡಿ ಅಂದ್ರೆ ಏನು ಎಂತು ನೋಡ, ಹಲ್ಮಿಡಿ ಅರ್ಥ.
ಅದು ಹೆಸರೇ ಗೊತ್ತಾಗ ಹಲ್ಮಿಡಿ ಎಂತ ಹಲ್ಮಿಡಿ ಎಂತ ಹಲ್ಮಿಡಿ ಹೊಲ್ಮಿಡಿ ಹೊನ್ಮಿಡಿ.
ಅರ್ಥ.